ನಮಸ್ಕಾರ ಸ್ನೇಹಿತರೆ, ಕೋಡಿಂಗ್ ಲೈಫ್ಗೆ ಸ್ವಾಗತ. ಇಂಜಿನಿಯರಿಂಗಲ್ಲಿ ಎಲ್ಲ ವಿದ್ಯಾರ್ಥಿಗಳು ಕಷ್ಟಪಡೋದು ಅಂದರೆ ಕ್ಯಾಡ್ ಸಬ್ಜೆಕ್ಟ್. ಅದನ್ನು ನಾನು ಸುಲಭವಾಗಿ ಹೇಳ್ಕೊಡ್ತೀನಿ. ಫಸ್ಟ್ ನಾವು ಮಾಡ್ಯೂಲ್ ಒನ್ನಿಂದ ಸ್ಟಾರ್ಟ್ ಮಾಡೋಣ. ಮಾಡ್ಯೂಲ್ ಒನ್ ಬಂದುಬಿಟ್ಟು ಪ್ರೊಜೆಕ್ಷನ್ಸ್ ಆಫ್ ಪಾಯಿಂಟ್ಸ್. ನಮಗೆ ಜನರಲ್ ಕಾನ್ಸೆಪ್ಟ್ಸ್ ಗೊತ್ತಿದ್ದರೆ ಪ್ರಾಬ್ಲಮ್ಮು ಯಾವುದೇ ಕೊಟ್ಟರು ನಾವು ಸಾಲ್ವ್ ಮಾಡೋಕ್ಕಿರುತ್ತೆ. ಇದು ಎಕ್ಸ್ ವೈ ಲೈನು, ಇದು ವರ್ಟಿಕಲ್ ಪ್ಲೇನು, ಇದು ಹಾರಿಸಾಂಟಲ್ ಪ್ಲೇನು. ಇದನ್ನು ನಾವು ರೆಪ್ರೆಸೆಂಟ್ ಮಾಡೋದಾದರೆ ಇದು ಎಕ್ಸ್ ವೈ ಲೈನ್ ಆಗಿರುತ್ತೆ. Anything above the X Y line ಅಂದರೆ ಫ್ರಂಟ್ ವ್ಯೂ ಬರುತ್ತೆ. Anything below the X Y line ಅಂದರೆ ಟಾಪ್ ವ್ಯೂ ಬರುತ್ತೆ. ಫಸ್ಟ್ ನಾವು ಪಾಯಿಂಟ್ನ ಇಲ್ಲಿ ಕನ್ಸಿಡರ್ ಮಾಡೋಣಂತೆ. ಇದೆಲ್ಲ ಬಂದುಬಿಟ್ಟು ಫಸ್ಟ್ ಕ್ವಾಡ್ರೆಂಟಲ್ಲಿ. ನಾವು ಪಾಯಿಂಟ್ಸ್ನ ಫಸ್ಟ್ ಕ್ವಾಡ್ರೆಂಟು ಮತ್ತು ತರ್ಡ್ ಕ್ವಾಡ್ರೆಂಟು ಎರಡರಲ್ಲೂ ಎಕ್ಸ್ಪ್ಲೈನ್ ಮಾಡ್ತೀವಿ ಮತ್ತು ಎರಡರಿಂದನೂ ಪ್ರಾಬ್ಲಮ್ಸ್ ಬರ್ತವೆ. ಫಸ್ಟ್ ಕ್ವಾಡ್ರೆಂಟಲ್ಲಿ ಎಬೋವ್ ಎಚ್ ಪಿ ಅಂತ ಅಂದರೆ ಎಕ್ಸ್ ವೈ ಲೈನ್ ಮೇಲೆ ಬರುತ್ತೆ. In front of V P ಅಂತ ಅಂದರೆ ಕೆ ಎಕ್ಸ್ ವೈ ಲೈನ್ ಕೆಳಗಡೆ ಬರುತ್ತೆ. ಈ ಈ ಪಾಯಿಂಟು ಈ ಪಾಯಿಂಟ್ಗಿಂತ ಎಷ್ಟು ದೂರ ಇದೆ ಅಂತ ನಮಗೆ ಹೆಂಗೆ ಕಾಣುತ್ತೆ ಅಂದರೆ ಫ್ರಂಟ್ ವ್ಯೂ. ಅಬ್ಸರ್ವರು ಇಲ್ಲಿ ನಿಂತ್ಕೊಂಡು ನೋಡ್ತಿದ್ದಾನೆ ಅಂತ ಅಂದರೆ ಫ್ರಂಟಿಂದ ನೋಡಿದಾಗ ಇದು ಎಷ್ಟು ಡಿಸ್ಟೆನ್ಸ್ ಇದೆ ಅಂತ ಕಾಣುತ್ತೆ. ಅದೇ ಥರ ನಮಗೆ ಈ ಪಾಯಿಂಟಿಂದ ಈ ಪಾಯಿಂಟಿಗೆ ಎಷ್ಟು ಡಿಸ್ಟೆನ್ಸ್ ಇದೆ ಅಂತ ನೋಡಬೇಕಾದ್ರೆ ಅಬ್ಸರ್ವರು ಮೇಲೆ ನಿಂತ್ಕೊಂಡು ನೋಡಬೇಕು. ಮೇಲೆ ನಿಂತ್ಕೊಂಡು ನೋಡಿದಾಗ ಇದು ಮತ್ತು ಇದು ಎಷ್ಟು ಡಿಸ್ಟೆನ್ಸ್ ಇದೆ ಅಂತ ಗೊತ್ತಾಗುತ್ತೆ. ಒಂದು ಎಕ್ಸಾಂಪಲ್ ತೊಗೊಳೋಣ. A point is located twenty millimeter above H P and twenty five millimeter in front of V P. Twenty millimeter above H P ಅಂತ ಅಂದರೆ ನಮಗೆ ಫ್ರಂಟ್ ವ್ಯೂ ಸಿಗುತ್ತೆ. Twenty five millimeter in front of V P ಅಂತ ಅಂದರೆ ನಮಗೆ ಟಾಪ್ ವ್ಯೂ ಸಿಗುತ್ತೆ. ಓಕೆನಾ? ಎಕ್ಸ್ ವೈ ಲೈನ್ ಮೇಲೆ ರೆಪ್ರೆಸೆಂಟ್ ಮಾಡೋಣ. ಎಕ್ಸ್ ವೈ ಲೈನ್ ಮೇಲ್ ಮೇಲ್ಗಡೆ ಇದ್ದರೆ ವಿ ಪಿ ಬರುತ್ತೆ. ಎಕ್ಸ್ ವೈ ಲೈನ್ ಕೆಳಗಡೆ twenty millimeter above H P ಅಂದರೆ ನಮಗೆ ಫ್ರಂಟ್ ವ್ಯೂ ಸಿಗ್ತಿದೆ. ಫ್ರಂಟ್ ವ್ಯೂ ನಮಗೆ ಎಲ್ಲಿ ಗೊತ್ತಾಗುತ್ತೆ? ವರ್ಟಿಕಲ್ ಪ್ಲೇನ್ ಮೇಲೆ ಗೊತ್ತಾಗುತ್ತೆ. ಈಗ ಇಲ್ಲಿಂದ ಸ್ಟಾರ್ಟ್ ಆಗಿ ಟ್ವೆಂಟಿ ಮಿಲಿಮೀಟರ್ ಬರುತ್ತೆ. ಇಲ್ಲಿ ಪಾಯಿಂಟ್ ಇದೆ ಅಂತಂದರೆ ಇದನ್ನು ನಾವು ರೆಪ್ರೆಸೆಂಟು ಎ ಡ್ಯಾಶ್ ಅಂತ ಮಾಡ್ತೀವಿ. Twenty five millimeter below V P, below H P ಅಂತ ನಮಗೆ ಗೊತ್ತು. ಇದನ್ನು ನಾವು ಎ ಅಂತ ರೆಪ್ರೆಸೆಂಟ್ ಮಾಡ್ತೀವಿ. ನೋಡಿದ್ರಲ್ಲ ಸ್ನೇಹಿತರೆ, ಇಷ್ಟೇ ಜನರಲ್ ಕಾನ್ಸೆಪ್ಟ್ಸ್. ನಮಗೆ ಏನಾದರೂ ಗೊತ್ತಿದ್ದರೆ ಯಾವುದೇ ಪ್ರಾಬ್ಲಮ್ಸ್ ಕೊಟ್ಟರು ನಾವು ಸಾಲ್ವ್ ಮಾಡ್ಬೋದು. ನೆಕ್ಸ್ಟ್ ಕ್ಲಾಸಲ್ಲಿ ತರ್ಡ್ ಕ್ವಾಡ್ರೆಂಟು ಮತ್ತು ಸ್ವಲ್ಪ ಪ್ರಾಬ್ಲಮ್ಸ್ನ ನಾವು ಸಾಲ್ವ್ ಮಾಡೋಣ. ನೀವಿನ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ. ನಾನು ಹೇಳಿಕೊಟ್ಟಿದ್ದು ನಿಮಗೆ ಅರ್ಥವಾಯಿತು? ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಬಾಯ್ ಸ್ನೇಹಿತರೆ.